ನಟ ಸೈಫ್ ಅಲಿ ಖಾನ್ಗೆ ಚಾಕು ಇರಿತ ಕೇಸ್. ಮಧ್ಯಪ್ರದೇಶದಲ್ಲಿ ಶಂಕಿತನನ್ನ ಬಂಧಿಸಿದ ಪೊಲೀಸರು. ಬಂಧಿತನ ಬಗ್ಗೆ ಮುಂಬೈ ಪೊಲೀಸರ ಸ್ಪಷ್ಟನೆ ಬಾಕಿ. ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಕೂಗಿಗೆ ಮೂಗುದಾರ. ಎಐಸಿಸಿ ಅಧ್ಯಕ್ಷರ ವಾರ್ನಿಂಗ್ಗೆ ನಾಯಕರು ಗಪ್ಚು. ಇತ್ತ ಬಿಜೆಪಿ ಅಧ್ಯಕ್ಷರ ಬದಲಿಗೆ ಚುನಾವಣೆ ಮದ್ದು. ವಿಜಯೇಂದ್ರ, ನೀನೇನು ಬಚ್ಚ, ರಾಜ್ಯಾಧ್ಯಕ್ಷರ ಯೋಗ್ಯತೆ ಇಲ್ಲ, ನಿಮ್ಮಪ್ಪನನ್ನ ಸಿಎಂ ಮಾಡಲು ತ್ಯಾಗ ಮಾಡಿದ್ದೆ. ಏಕವಚನದಲ್ಲೇ ರಮೇಶ್ ಜಾರಕಿಹೊಳಿ ವಾಗ್ದಾಳಿ. ಬೀದರ್ ಎಟಿಎಂ ಸಿಬ್ಬಂದಿ ಹತ್ಯೆ ಮತ್ತು ದರೋಡೆ ಪ್ರಕರಣ, ಆರೋಪಿಗಳ ಸುಳಿವು ಪತ್ತೆ ಹಚ್ಚಿದ ಪೊಲೀಸರು. ಬಿಹಾರದ ಅಮಿತ್ ತಂಡ ಮನೀಶ್ನಿಂದ ಕೃತ್ಯ ಶಂಕೆ. ಯಕ್ಷಗಾನದಲ್ಲೂ ಭರ್ಜರಿ ಹೆಜ್ಜೆ ಗುರುತು. ಮೊದಲ ರಂಗಪ್ರವೇಶದಲ್ಲೇ ಮಂತ್ರಮುಗ್ಧಗೊಳಿಸಿದ ಉಮಾಶ್ರೀ. ಮಂಥರೆ ಪಾತ್ರಧಾರಿಯಾಗಿ ಹೊಸ ಕಮಾಲ್.